ಸಾಹೇಬರು ಮಾತಾಡ್ತಾ ಇದ್ದಾರೆ, ದಯವಿಟ್ಟು ಕೂತ್ಕೊಳ್ಬೇಕು ಅಂತ ತಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿ ಮಾಡ್ತೇನೆ ಎಲ್ಲರೂ.
ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಉಪಮುಖ್ಯಮಂತ್ರಿಗಳಾದ ಶ್ರೀ ಶಿವಕುಮಾರ್ಜಿ ಅವರೇ ಹಾಗೂ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಶ್ರೀ ದರ್ಶನಾಪುರ್ ಅವರೇ, ರಹೀಮ್ ಖಾನ್ ಅವರೇ, ಅಜಯ್ ಸಿಂಗ್ ಅವರೇ, ಬಿ ಆರ್ ಪಾಟೀಲ್ ರೇ, ಎಂ ಐ ಪಾಟೀಲ್ ರೇ ಹಾಗೂ ಶ್ರೀಮಾನ್ ಸಾಗರ್ ಖಂಡ್ರೆ ಅವರೇ, ಚೆನ್ನಾರೆಡ್ಡಿ ಅವರೇ, ಅಲ್ಲಮ ಪ್ರಭು ಪಾಟೀಲ್ ರೇ ಮತ್ತು ಕಮಕನೂರ್ ಅವರೇ, ಡಿ ಸಿ ಸಿ ಅಧ್ಯಕ್ಷರಾದ ಜಗದೇವ್ ಅವರೇ, ಅಶೋಕ್ ಮನಗೂಳಿ ಅವರೇ, ವಸಂತ್ ಎಮ್ ಎಲ್ ಸಿ ಅವರೇ, ವೇಣುಗೋಪಾಲ್ ನಾಯಕ್ ಅವರೇ ಹಾಗೂ ಮುಳೆ ಅವರೇ ಮತ್ತು ನಮ್ಮ ಲತಾ ಎಮ್ ಎಲ್ ಎ ಅವರೇ, ಅದೇ ರೀತಿಯಾಗಿ ಶ್ರೀಮಾನ್ ಸೋರ್ನು ಇದ್ಯಾವುದು ಮಿಸ್ಟರ್ ಹಾಂ ಸೊಲ್ ಹಾಂ ಶರಣು ಸಲ್ಗರ್ ಅವರೇ ಹಾಗೂ ಭೀಮಾ ಪಾಟೀಲ್ ರೇ ಮತ್ತು ಪ್ರಿಯಾಂಕ್ ಖರ್ಗೆ ಅವರೇ, ಶರಣ್ ಪ್ರಕಾಶ್ ಪಾಟೀಲ್ ರೇ, ರಾಧಾಕೃಷ್ಣ ಅವರೇ ಮತ್ತು ಉಳಿದ ಶ್ರೀಮಾನ್ ಅಂಜುಮ್ ಪರ್ವೇಶ್ ಅವರೇ, ಡೆಪ್ಟಿ ಕಮಿಷನರ್ ಗುಲ್ಬರ್ಗ ಅವರೇ ಹಾಗೂ ಎಲ್ಲ ಇಲ್ಲಿ ಈ ಒಂದು ಸ್ಟೇಜಿನ ಮೇಲೆ ಕುಂತಂಥ ಎಲ್ಲ ನಾಯಕರೇ, ಅಧಿಕಾರಿ ವರ್ಗದವರೇ, ಇಲ್ಲಿ ಉಪಸ್ಥಿತಿರ್ತಕ್ಕಂಥ ಬಂಧುಗಳೇ, ತಾಯಿಂದರೇ, ಭಗಿನಿಯರೇ, ರೈತ ಬಾಂಧವರೇ, ಯುವ ಮಿತ್ರರೇ ಹಾಗೂ ಮಾಧ್ಯಮದ ಬಂಧುಗಳೇ, ನಾನು ಹೆಚ್ಚು ನಿಮ್ಮ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಕಾರಣ, ಈಗಾಗಲೇ ಬಹಳ ಸುದೀರ್ಘವಾಗಿ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಅವರು ಕಾರ್ಯಕ್ರಮದ ಬಗ್ಗೆ ವಿಸ್ತಾರದಿಂದ ಹೇಳಿದ್ದಾರೆ ಶಿವಕುಮಾರ್ ಅವರು. ಅದೇ ರೀತಿಯಾಗಿ ಅಜಯ್ ಸಿಂಗ್ ಅವರು ಕೂಡ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಇದು ಒಂದು ಅತ್ಯಂತ ಹಿಂದುಳಿದ ಭಾಗ ಅನ್ನತಕ್ಕಂಥದ್ದು ಹಣೆಪಟ್ಟಿಯನ್ನ ನಮಗಿದೆ. ಅದು ಏಕೆ ಅಂದರೆ ವಿಶೇಷವಾಗಿ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಹಿಂದುಳಿದಿದ್ದಕ್ಕಾಗಿ ಮತ್ತು ಆರೋಗ್ಯ ದೃಷ್ಟಿಯಿಂದ ಕೂಡ ನಾವು ಹಿಂದುಳಿದಿದ್ದೇವೆ. ಎಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರ ಒಳ್ಳೆ ರೀತಿಯಿಂದ ಕಾರ್ಯಕ್ರಮಗಳನ್ನು ನಡೀತಾವೋ ಅಲ್ಲಿ ವಿಶೇಷವಾಗಿ ಆ ಕಡೆ ಜನ ಎಲ್ಲ ದೃಷ್ಟಿಯಿಂದ ಕೂಡ ಮುಂದೆ ಹೆಜ್ಜೆ ಹಾಕ್ತಾರೆ. ಅದಕ್ಕಾಗಿ ನಾವು ವಿಶೇಷವಾಗಿ ನಮ್ಮ ಎಲ್ಲ ಶಾಸಕರಿಗೂ, ಎಂ ಪಿಗಳಿಗೂ, ನಿಮಗೂ ಕೂಡ ಕೇಳ್ಕೊಳ್ತಕ್ಕಂಥದ್ದೇನೆಂದರೆ, ದಯವಿಟ್ಟು ತಾವೆಲ್ಲರೂ ಶಿಕ್ಷಣಕ್ಕೆ ಆದ್ಯತೆ ಕೊಡಿ. ಶಿಕ್ಷಣ ಇದ್ದರೆ ಎಲ್ಲನೂ ಕೂಡ ಸುಗಮವಾಗಿ ಸಾಗ್ತದೆ. ಶಿಕ್ಷಣ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ನಾನು ಮೊನ್ನೆ ಕೆಲವು ಜನರಿಗೆ ಕೇಳ್ತಾ ಇದ್ದ, ನಾವು Article three seventy one J ಮಾಡಿದ್ದೇವೆ. ಅದು ಓದಿ ಕೆಲವು ಜನ ನಮ್ಮ ಉತ್ತರ ಭಾರತದಲ್ಲಿ ದಂಗಾಗ್ಬಿಟ್ಟಿದ್ದಾರೆ. ಅದು ಹೇಗೆ ವಿಶೇಷವಾಗಿ ನಿಮ್ಮ ಏಳು ಜಿಲ್ಲೆಗೆ ಇಂಥ ಪ್ರಸ್ತಾವನೆಯನ್ನ ಸರ್ಕಾರ ಒಪ್ತು ಅಂತ. ಸರ್ಕಾರ ಒಪ್ಪಬೇಕಾಗಿದ್ರೂ ಕೂಡ ಎರಡು ಮೂರನೇ ಭಾಗ, ಟೂ ಥರ್ಡ್ ಜನ ಅದಕ್ಕೆ ಬೆಂಬಲ ಕೊಡಬೇಕು, ನಮ್ಮ ಎಮ್ ಎಲ್ ಎಗಳ, ಎಂ ಪಿಗಳು. ಯಾಕಂದ್ರೆ ಅದು ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಆ ಆರ್ಟಿಕಲ್ ಪಾಸ್ ಆದಮೇಲೆ, ಬಿಲ್ ಪಾಸ್ ಆದಮೇಲೆ ಎಲ್ಲ ರಾಜ್ಯಗಳಿಗೆ ಹೋಗ್ತದೆ.
ಹೀಗೆ ಯಾಕೆ, ಹೇಗೆ ಇದು ಕರ್ನಾಟಕ ರಾಜ್ಯದಲ್ಲಿ ಇದು ಆಯಿತು ಅಂತ ಹೇಳಿ ಬಹಳಷ್ಟು ಜನರಿಗೆ ಇದರ ಬಗ್ಗೆ ಕುತೂಹಲ ಇದೆ. ಆದರೆ ಕೊನೆಗೆ ನಾವು ಸೋನಿಯಾ ಗಾಂಧೀಜಿಯವರ ಸಹಾಯವನ್ನು ಪಡೆದು ಇವತ್ತು Article three seventy one J ಮಾಡಿದ್ದೇವೆ. ಅದರ ಫಲವನ್ನ ನೀವಿವತ್ತು ಅನುಭವಿಸ್ತಾ ಇದ್ದೀರಿ. ಇದು ಬಹಳ ಮುಖ್ಯ. ಕೆಲವು ಜನ.